ವಿದ್ಯಾರ್ಥಿಗಳಿಗೆಲ್ಲ ಸ್ವಾಗತ. S S L C ವಾರ್ಷಿಕ ಪರೀಕ್ಷೆ ಒಂದು ಮಾರ್ಚ್ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ದಿನಾಂಕ ಇಪ್ಪತ್ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ ಗಣಿತ ಪರೀಕ್ಷೆಯ ಎರಡು ಅಂಕಗಳ ವಿವರವಾದ ಉತ್ತರವನ್ನು ಈ ಒಂದು ವಿಡಿಯೋದಲ್ಲಿ ನಾವೆಲ್ಲರೂ ಚರ್ಚಿಸೋಣ ಅಂತ ಹೇಳ್ತಾ, ಮೊದಲನೇದಾಗಿ ಕೊಟ್ಟಿರುವ ಚಿತ್ರದಲ್ಲಿ ಕೋನ ಎ ಬಿ ಸಿ ತೊಂಬತ್ತು ಡಿಗ್ರಿಯಾಗಿದೆ, ಕೆಳಗಿನವುಗಳ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇದೆ. ಸೊ ಏನು ಕಂಡುಹಿಡಿಬೇಕು ನೀವು? Sine alpha tan theta. ನೋಡಿ, ಆಲ್ಫಾ ಇಲ್ಲಿದೆ, ಟ್ಯಾ ಟ್ಯಾನ್ ಟೀಟಾ ಹೇಳ್ತಾರೆ, ಹಾಗಾಗಿ ಟೀಟಾ ಇಲ್ಲಿದೆ, ಆಲ್ಫಾ ಇಲ್ಲಿದೆ, ಟೀಟಾ ಇಲ್ಲಿದೆ. ಹಾಗಾಗಿ ಆಲ್ಫಾ ಮತ್ತು ಟೀಟಾ ಸ್ಥಾನಕ್ಕೆ ಅನುಗುಣವಾಗಿ ನಾವೇನು ಮಾಡೋಣ, ತ್ರಿಭುಜವನ್ನು ಬಿಡಿಸ್ಕೊಳ್ಳೋಣ. ನೋಡಿ, ಟೀಟಾ ಸ್ಥಾನ ಇದ್ದಂಗೆ ಒಂದು ತ್ರಿಭುಜ ಬಿಡಿಸ್ಕೊಂಡಿದ್ದೀನಿ, ಹಾಗೆ ಆಲ್ಫಾ ಸ್ಥಾ ಸ್ಥಾನ ಇದ್ದಂಗೆ ಇನ್ನೊಂದು ತ್ರಿಭುಜವನ್ನು ಬಿಡಿಸ್ಕೊಂಡಿದ್ದೀನಿ. ಯಾಕಂದರೆ ನನಗೆ ಅಭಿಮುಖ, ಪಾರ್ಶ್ವ ಮತ್ತು ವಿಕರ್ಣದ ಸ್ಥಾನ ಗೊತ್ತಾಗಬೇಕು. ಟೀಟಾ ಇದ್ದಾಗ ಏನು ಯಾವಾಗ ಬರುತ್ತೆ, ಹಾಗೆ ಆಲ್ಫಾ ಇದ್ದಾಗ ಸ್ಥಾನ ಎಲ್ಲಾಗತ್ತೆ ಅಂತ ಗೊತ್ತಾಗಬೇಕು. ನೋಡಿ, ಟೀಟಾ ಇಲ್ಲಿದ್ದಾಗ ಅಭಿಮುಖ ಇದು ಟೀಟಾಗೆ ಎದುರಿಗಿರೋದು, ಹಾಗೆ ಆಲ್ಫಾಗೆ ಅಭಿಮುಖ ಆಗಿರೋದು ಎ ಬಿ. ಹಾಗಾಗಿ ಇದರ ಆಧಾರದ ಮೇಲೆ ನಾವು ಅನುಪಾತವನ್ನು ಬರೀಬೇಕಾಗತ್ತೆ. ಮೊದಲಿಗೆ ನಾವು ಟೀಟಾ ಆಧಾರದ ಮೇಲೆ ಬರ್ಕೊಂಡಿದ್ದೀನಿ ನಾನು. ಅಭಿಮುಖ ಆಯಿತು, ಲಂಬಕೋನಕ್ಕೆ ಎದುರಿಗಿರೋದು ವಿಕರ್ಣ ಆಯಿತು, ಉಳಿದಿರೋದೇ ಪಾರ್ಶ್ವ. ಇಲ್ಲೂ ಹಾಗೆ ಆಲ್ಫಾಗೆ ಎದುರಿಗಿರೋದು ಅಭಿಮುಖ, ಹಾಗೆ ಲಂಬಕೋನಕ್ಕೆ ಎದುರಿಗಿರೋದು ವಿಕರ್ಣ, ಹಾಗೆ ಪಾರ್ಶ್ವ. ಈಗ ನೋಡಿ, ಅಭಿಮುಖ ಭಾಗಿಸು ಪಾರ್ಶ್ವ ಟ್ಯಾನ್ ಟೀಟಾ ಈಕ್ವಲ್ ಟು ಅ ಪ, ಹಾಗೆ ಸೈನ್ ಟೀಟಾ ಈಕ್ವಲ್ ಟು ಅಭಿಮುಖ ಭಾಗಿಸು ವಿಕರ್ಣ. ಸೊ ಚಿತ್ರದಲ್ಲಿ ಅಭಿಮುಖ ಯಾವುದಿದೆ? ಬಿ ಸಿ. ನೋಡಿ, ಬಿ ಸಿ ಬರ್ಕೊಂಡೆ, ವಿಕರ್ಣ ಎ ಸಿ ಇದೆ. ಸೊ ನಾಲ್ಕು ಭಾಗಿಸು ಸಾರಿ ಪಾರ್ಶ್ವ ಪಾರ್ಶ್ವ ಬರಬರ್ ಎ ಬಿ ಇದೆ. ಹಾಂ, ಹಾಗಾಗಿ ಬಿ ಸಿ ಭಾಗಿಸು ಎ ಬಿ. ಇಲ್ಲಿ ಅಭಿಮುಖ ಯಾವುದಿದೆ? ಬಿ ಸಿ ಇದೆ. ಹಾಗೆ ಪಾರ್ಶ್ವ ಯಾವುದಿದೆ? ಎ ಬಿ ಇದೆ. ಬಿ ಸಿ ಭಾಗಿಸು ಎ ಬಿ ನಾಲ್ಕು ಭಾಗಿಸು ಮೂರು ಉತ್ತರ ಆಗಿದೆ. ಹಾಗೆ ಸೈನ್ ಆಲ್ಫಾಗೆ ಬರ್ತಾ ಇದ್ದೀನಿ. ಸೈನ್ ಆಲ್ಫಾ ಅಂದರೆ ಅಭಿಮುಖ ಇದು, ಪಾರ್ಶ್ವ ಲಂಬಕೋನಕ್ಕೆ ಎದುರು ವಿಕರ್ಣ, ಉಳಿದಿರೋದೇ ಪಾರ್ಶ್ವ. ಅಭಿಮುಖ ಭಾಗಿಸು ವಿಕರ್ಣ. ಸೊ ಅಭಿಮುಖ ಯಾವುದಿದೆ? ಎ ಬಿ, ಎ ಬಿ ಬರ್ಕೊಂಡೆ. ವಿಕರ್ಣ ಯಾವುದಿದೆ? ಎ ಸಿ ಇದೆ. A B by A C ಅಂದರೆ ಮೂರು ಐದು ಅಂಶ ಸರಿಯಾದ ಉತ್ತರ. ಆರು ಪ್ಲಸ್ ವರ್ಗಮೂಲ ಎರಡು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಹೇಳ್ತಾ ಇದ್ದಾರೆ. ಸೊ ಮೊದಲಿಗೆ ನಾವೇನು ತಗೋಬೇಕು? ಆರು ಪ್ಲಸ್ ವರ್ಗಮೂಲ ಎರಡು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ತಗೋಬೇಕು. ನಂತರ ಏನು ಮಾಡಬೇಕು? ಭಾಗಲಬ್ಧ ಸಂಖ್ಯೆ ಆಗಿದ್ದರೆ ಆರು ಪ್ಲಸ್ ವರ್ಗಮೂಲ ಎರಡು ಬರೋಬರ್ ಪಿ ಭಾಗಿಸು ಕ್ಯೂ, ಪಿ ಕ್ಯೂ ಸೇರಿದರೆ ಝೆಡ್, ಕ್ಯೂ ಸಮವಲ್ಲ ಸೊನ್ನೆ. ಈಗ ಇಲ್ಲಿ ವರ್ಗಮೂಲ ಎರಡನ್ನು ಹಾಗೆ ಇಟ್ಕೋತೀನಿ, ಪ್ಲಸ್ ಆರ್ ಇರೋದನ್ನು ಆ ಕಡೆ ತಗೋತೀನಿ. ಪಿ ಬೈ ಕ್ಯೂ ಇತ್ತು ಆ ಕಡೆ, ಮೈನಸ್ ಆರ್ ಆಯಿತು. So P by Q minus R ಇದು ಭಾಗಲಬ್ಧ ಸಂಖ್ಯೆ. ಆದರೆ ವರ್ಗಮೂಲ ಎರಡು ಎಡಗಡೆ ಉಂಟಲ್ಲ, ಇದು ಅಭಾಗಲಬ್ಧ ಸಂಖ್ಯೆ. ನಮ್ಮ ಊಹೆ ತಪ್ಪು. ನಾವು ಆರು ಪ್ಲಸ್ ವರ್ಗಮೂಲ ಎರಡು ಒಂದು ಭಾಗಲಬ್ಧ ಸಂಖ್ಯೆ ಅಲ್ಲ, ಆರು ಪ್ಲಸ್ ವರ್ಗಮೂಲ ಎರಡು ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ.
ಎರಡು ಧನ ಪೂರ್ಣಾಂಕಗಳ ಮಸ ಲಸಗಳು ಕ್ರಮವಾಗಿ ನಾಲ್ಕು ಮತ್ತು ಅರವತ್ತು ಆಗಿದೆ. ಒಂದು ಪೂರ್ಣಾಂಕವು ಇಪ್ಪತ್ತು ಆದರೆ ಇನ್ನೊಂದು ಪೂರ್ಣಾಂಕವು ಎಷ್ಟು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇದು ಎರಡು ಪೂರ್ಣಾಂಕಗಳು ಮತ್ತು ಅವುಗಳ ಮಸ ಮತ್ತು ಲಸಾಗಿರೋ ಸಂಬಂಧ ಗೊತ್ತಿದ್ರೆ ಬಿಡಿಸ್ಲಿಕ್ಕಾಗತ್ತೆ. ಏನಿದು? ಎರಡು ಸಂಖ್ಯೆಗಳ ಗುಣಲಬ್ಧ ಎ ಗುಣಿಸು ಬಿ ಬರಬರ್ ಹೆಚ್ ಗುಣಿಸು ಎಲ್. ಹೆಚ್ ಅಂದರೆ ಮಸ, ಎಲ್ ಅಂದರೆ ಲಸ. ಸಂಖ್ಯೆ ಒಂದು ಗುಣಿಸು ಸಂಖ್ಯೆ ಎರಡು ಬರಬ್ಬರ್ ಮಸ ಗುಣಿಸು ಲಸ. ಏನಾಗುತ್ತೆ? ಸಂಖ್ಯೆ ಅವರು ಒಂದು ಕೊಟ್ಟಿದ್ದಾರೆ, ಎಷ್ಟು? ಇಪ್ಪತ್ತು ಕೊಟ್ಟಿದ್ದಾರೆ, ಇಪ್ಪತ್ತು ಹಾಕೊಂಡೆ. ಸಂಖ್ಯೆ ಎರಡು ಇನ್ನೊಂದು ಕೊಡಲಿಲ್ಲ. ಮಸ ಎಷ್ಟು ಕೊಟ್ಟಿದ್ದಾರೆ? ನಾಲ್ಕು, ಲಸ ಅರವತ್ತು. ನೋಡಿ, ಎರಡನ್ನು ಗುಣಿಸದೆ ಇದು ಗುಣಾಕಾರ ಆಯ್ತು, ಆ ಕಡೆ ತಗೊಂಡೆ ಭಾಗಾಕಾರ ಆಯಿತು. ಇಪ್ಪತ್ತೊಂದಲೇ ಇಪ್ಪತ್ತ್ಮೂರಲೇ ನಾಲ್ಕು ಮೂರಲೇ ಹನ್ನೆರಡು ಬರ್ತಾ ಇದೆ. ಹಾಗಾದರೆ ಇನ್ನೊಂದು ಸಂಖ್ಯೆ ಯಾವುದು? ಹನ್ನೆರಡು. ಕೊಟ್ಟಿರುವ ರೇಖಾತ್ಮಕ ಸಮೀಕರಣ ಜೋಡಿಯನ್ನು ವರ್ಜಿಸುವ ವಿಧಾನದಿಂದ ಬಿಡಿಸಿ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ವರ್ಜಿಸುವ ವಿಧಾನದಿಂದ ಬಿಡಿಸಬೇಕು ನಾವು. ಮೊದಲಿಗೆ ಯಾವುದು ವರ್ಜಿಸಲಿಕ್ಕೆ ಸಾಧ್ಯ ಆಗ್ತದೆ ನೋಡೋಣ. ನೋಡಿ, ಪ್ಲಸ್ ವೈ ಇದೆ, ಮೈನಸ್ ವೈ ಇದೆ. ಸೊ ಹಾಗಾಗಿ ಈಸಿಯಾಗಿ ಇದನ್ನು ವರ್ಜನೆ ವರ್ಜಿಸಬಹುದು. ಹಾಗಾಗಿ ನೋಡಿ, ಎರಡನ್ನು ಕ್ಯಾನ್ಸಲ್ ಮಾಡಿದೆ. ಆವಾಗ ಇಲ್ಲಿ ಪ್ಲಸ್ ಎರಡು ಎಕ್ಸ್ ಪ್ಲಸ್ ಎಕ್ಸ್ ಮೂರು ಎಕ್ಸ್ ಆಯಿತು, ಪ್ಲಸ್ ಹತ್ತು ಪ್ಲಸ್ ಎರಡು ಪ್ಲಸ್ ಹನ್ನೆರಡು ಆಯಿತು. ಸೊ ಮೂರನ್ನು ಭಾಗಾಕಾರ ಮಾಡ್ತೀನಿ, ಮೂರು ನಾಲ್ಕಲೇ ಹನ್ನೆರಡು. ನೋಡಿ, ನಾಲ್ಕು ಬಂತು. ಬಂದಂಥ ಎಕ್ಸ್ ಬೆಲೆಯನ್ನು ಈ ಒಂದು ಎರಡನೇ ಸಮೀಕರಣದಲ್ಲಿ ಸುಲಭ ಚಿಕ್ಕದಾಗಿದೆ, ಆ ಸಮೀಕರಣದಲ್ಲಿ ಹಾಕ್ತಾ ಇದ್ದೀನಿ. ನೋಡಿ, ಎಕ್ಸ್ನ ಬೆಲೆ ಹಾಕಿದೆ ನಾಲ್ಕು, ನಾಲ್ಕು ಆ ಕಡೆ ತಗೊಂಡೆ ಮೈನಸ್ ನಾಲ್ಕು, ಮೈನಸ್ ಎರಡು ಬಂತು. ಮೈನಸ್ ಮೈನಸ್ ಎರಡು ಕಡೆ ಕ್ಯಾನ್ಸಲ್ ಆಯಿತು, ವಾಯ್ ಬರಾಬರ್ ಎರಡು. ಈಗ ಇಲ್ಲಿ ಬಂದಂಥ ಉತ್ತರವನ್ನು ಒಂದ್ಸತಿ ಎಕ್ ಎಕ್ಸಾಮಿನೇಷನ್ ಅಥವಾ ಪರೀಕ್ಷಾ ಕ್ರಮದಿಂದ ನೋಡೋಣ, ಇದು ಉತ್ತರ ಎರಡು ಬರುತ್ತೆ ಅಂತ. ನೋಡಿ, ಎಕ್ಸ್ ಬೆಲೆ ನಾಲ್ಕು ಹಾಕಿದ್ದೀನಿ, ಮೈನಸ್ ವೈ ಬೆಲೆ ಎರಡು ಹಾಕ್ತಾ ಇದ್ದೀನಿ. ನಾಲ್ಕರಲ್ಲಿ ಎರಡು ಕಳೆದ್ರೆ ಎರಡು. ಸೊ ನನ್ನ ಉತ್ತರ ಸರಿಯಾಗಿದೆ. ಇಪ್ಪತ್ತನೇ ಪ್ರಶ್ನೆ, ಎಕ್ಸ್ ಸ್ಕ್ವೇರ್ ಪ್ಲಸ್ ಎಂಟು ಎಕ್ಸ್ ಪ್ಲಸ್ ಹನ್ನೆರಡು ಬರಬರ್ ಸೊನ್ನೆ ಈ ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಹಾಗಾಗಿ ಮೂಲಗಳನ್ನು ಕಂಡುಹಿಡಿಬೇಕಂದ್ರೆ ನಾವು ಮಧ್ಯಪದ ವಿಧಾನದಲ್ಲಿ ಕಂಡುಹಿಡಿಯೋಣ. ಸೊ ಮಧ್ಯಪದ ವಿಧಾನದಲ್ಲಿ ಏನಾಗ್ತದೆ? ಎಕ್ಸ್ ಸ್ಕ್ವೇರು ಮತ್ತು ಹನ್ನೆರಡು ಗುಣಾಕಾರ ಮಾಡಬೇಕು, ಹನ್ನೆರಡು ಎಕ್ಸ್ ಸ್ಕ್ವೇರ್ ಬರಬೇಕು. ಮಧ್ಯಪದ ಯಾವುದು? ಎಂಟು ಎಕ್ಸ್. ಅಂದರೆ ಯಾವ ರೀತಿ ಹೊಡಿಬೇಕು? ಗುಣಾಕಾರ ಮಾಡಿದಾಗ ಪ್ಲಸ್ ಹನ್ನೆರಡು ಬರಬೇಕು, ಕೂಡಿಸಿದಾಗ ಅಥವಾ ಕಳೆದಾಗ ಎಂಟು ಬರಬೇಕು. ಸೊ ಈ ರೀತಿಯ ಯಾವ ಎರಡು ಸಂಖ್ಯೆಗಳಿವೆ ಅದನ್ನು ಆರಿಸ್ಕೋಬೇಕು. ಸೊ ನಾನೀಗ ಎರಡು ಎಕ್ಸ್ ಮತ್ತು ಆರು ಎಕ್ಸ್ನ ಆರಿಸ್ಕೋತಾ ಇದ್ದೀನಿ. ಇಲ್ಲಿ ಎಕ್ಸನ್ನ ಸಾಮಾನ್ಯ ತೆಗೆದೆ ಎಕ್ಸ್ ಪ್ಲಸ್ ಎರಡು ಉಳಿತು. ಇಲ್ಲಿ ಆರನ್ನು ಸಾಮಾನ್ಯ ತೆಗೆದಿದ್ದೀನಿ, ಎಕ್ಸ್ ಪ್ಲಸ್ ಎರಡು. ಸೊ ಇಲ್ಲಿ ಎಕ್ಸ್ ಪ್ಲಸ್ ಎರಡು ಎಕ್ಸ್ ಪ್ಲಸ್ ಎರಡು ಸಾಮಾನ್ಯ ಬರ್ತಾ ಇದೆ, ಹೊರಗಡೆ ತೆಗೆದೆ, ಹಾಗೆ ಹೊರಗಡೆ ಇರೋ ಎಕ್ಸ್ ಪ್ಲಸ್ ಆರನ್ನು ಬರ್ಕೊಂಡೆ. ಈಗ ಇಲ್ಲಿ ಎರಡು ಸಾಧ್ಯತೆಗಳಿವೆ, ಎಕ್ಸ್ ಪ್ಲಸ್ ಎರಡು ಬರಬ್ಬರ್ ಸೊನ್ನೆ, ಎಕ್ಸ್ ಪ್ಲಸ್ ಆರು ಬರಬ್ಬರ್ ಸೊನ್ನೆ. ಹಾಗಾಗಿ ಎಕ್ಸ್ ಬರಬ್ಬರ್ ಮೈನಸ್ ಎರಡು, ಎಕ್ಸ್ ಬರಬ್ಬರ್ ಮೈನಸ್ ಆರು. ಎಕ್ಸ್ ಸ್ಕ್ವೇರ್ ಪ್ಲಸ್ ನಾಲ್ಕು ಎಕ್ಸ್ ಪ್ಲಸ್ ಐದು ಬರಬ್ಬರ್ ಸೊನ್ನೆ ಈ ವರ್ಗ ಸಮೀಕರಣದ ಶೋಧಕವನ್ನು ಕಂಡುಹಿಡಿಯಿರಿ ಮತ್ತು ಮೂಲಗಳ ಸ್ವಭಾವವನ್ನು ಬರೆಯಿರಿ ಅಂತ ಹೇಳ್ತಾ ಇದ್ದಾರೆ. ಸೊ ಶೋಧಕ ಅಂದ್ರೇನು? ಡೆಲ್ಟಾ ನೆನಪಾಗ್ಬಿಡ್ಬೇಕು ನಿಮಗೆ. ಶೋಧಕ ಅಂದರೆ ಡೆಲ್ಟಾ. ನೋಡಿ, ನಾವೀಗ ಕೊಟ್ಟ ಬೆಲೆಯನ್ನು ಇದಕ್ಕೆ ಈ ಸಮೀಕರಣದೊಂದಿಗೆ ಟ್ಯಾಲಿ ಮಾಡೋಣ. A X square plus B X plus C ಬರಬ್ಬರ್ ಸೊನ್ನೆ ಸಾಮಾನ್ಯ ರೂಪ. ಹಾಗಾದರೆ ಎ ಜಾಗದಲ್ಲಿ ಯಾವುದಿದೆ? ಒಂದು. ಬಿ ಜಾಗದಲ್ಲಿ ಯಾವುದಿದೆ? ನಾಲ್ಕು. ಸಿ ಜಾಗದಲ್ಲಿ ಐದಿದೆ. ಸೊ ಇದನ್ನು ಡೆಲ್ಟಾ ಬೆಲೆಗೆ ಸಬ್ಸ್ಟಿಟ್ಯೂಟ್ ಮಾಡೋಣ, ಆದೇಶ ಮಾಡೋಣ. ನೋಡಿ, ನಾಲ್ಕರ ವರ್ಗ ಮೈನಸ್ ನಾಲ್ಕು ಗುಣಿಸು ಒಂದು ಗುಣಿಸು ಐದು. ನೋಡಿ, ನಾಲ್ಕರ ವರ್ಗ ಹದಿನಾರು ಮೈನಸ್ ಐದು ನಾಲ್ಕಲೆ ಇಪ್ಪತ್ತು. ನೋಡಿ, ಇಪ್ಪತ್ತರ ಮೈನಸ್ ಚಿಹ್ನೆ ಇರೋ ಸಂಖ್ಯೆ ದೊಡ್ಡದು, ಹದಿನಾರು ಚಿಕ್ಕದು. ಹಾಗೆ ಇಪ್ಪತ್ತರಲ್ಲಿ ಹದಿನಾರು ಕಳೆದ್ರೆ ನಾಲ್ಕು, ದೊಡ್ಡದು ಸಂಖ್ಯೆ ಚಿಹ್ನೆ ಮೈನಸ್ ನಾಲ್ಕು. ಹಾಗಾಗಿ ಇಲ್ಲಿ ಡೆಲ್ಟಾ ಬೆಲೆಯು ಸೊನ್ನೆಗಿಂತ ಚಿಕ್ಕದು ಬರ್ತಾ ಇದೆ. ಹಾಗಾಗಿ ಯಾವುದೇ ವಾಸ್ತವ ಮೂಲಗಳಿಲ್ಲ, ಊಹಾ ಮೂಲ.
ಇಪ್ಪತ್ತೊಂದನೇ ಪ್ರಶ್ನೆ, ಐದು ಒಂಬತ್ತು ಹದಿಮೂರು ಡ್ಯಾಶ್ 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 ಈ ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಇದೆ. ಸೂತ್ರ ಉಪಯೋಗಿಸೋಣ. ಈಗ ಮೊತ್ತ ಕಂಡುಹಿಡಿಬೇಕು ನಾವು. ಮೊತ್ತ ಸೂತ್ರ ಏನಿದೆ? ಐದು ಒಂಬತ್ತು ಹದಿಮೂರು. So A one A two A three ಹಾಕಿಬಿಟ್ಟು ಎ ಬರಬರ್ ಐದು ಒಂದನೇ ಪದ, ಹಾಗೆ ಡಿ ಬರಬರ್ A two minus A one, ಒಂಬತ್ತು ಮೈನಸ್ ಐದು ನಾಲ್ಕು ಬಂತು. ಹಾಗೆ ಎನ್ ಬರಬರ್ ಎಷ್ಟು ಪದಗಳ ಮೊತ್ತ? ಇಪ್ಪತ್ತು ಪದಗಳ ಮೊತ್ತ, ಎನ್ ಬರಬರ್ ಇಪ್ಪತ್ತು. ಸೊ ಇಲ್ಲಿ ಎಸ್ ಎನ್ ಸೂತ್ರವನ್ನು ಹಾಕ್ತಾ ಇದ್ದೀನಿ. ಎಸ್ ಎನ್ ಬರಬರ್ ಎನ್ ಭಾಗಿಸು ಎರಡು ಬ್ರ್ಯಾಕೆಟ್ ಎರಡು A plus bracket N minus one bracket close D. So ಇಲ್ಲಿ ಬ ನಮಗೆ ಗೊತ್ತಿರುವ ಬೆಲೆಗಳನ್ನು ಹಾಕೋಣ. ನೋಡಿ, ಎನ್ ಬೆಲೆ ಇಪ್ಪತ್ತು, ಹಾಗೆ ಎ ಬೆಲೆ ಐದು, ಹಾಗೆ ಎನ್ ಬೆಲೆ ಇಪ್ಪತ್ತು ಬ ಹಾಕಿದ್ದೀನಿ, ಮತ್ತು ಡಿ ಬೆಲೆ ನಾಲ್ಕು. ನೋಡಿ, ಐದರಲ್ಲಿ ಹತ್ತು, ಇಪ್ಪತ್ತಲ್ಲಿ ಒಂದು ಕಳೆದ್ರೆ ಹತ್ತೊಂಬತ್ತು. ನೋಡಿ, ಇಲ್ಲಿ ಛೇದ ಹೊಡಿತಿದ್ದೀನಿ, ಎರಡೊಂದಲೇ ಎರಡು ಹತ್ತಲೇ ಹತ್ತು ಬಂತು. ಹಾಗಾಗಿ ಎಪ್ಪತ್ತಾರು, ಹತ್ತೊಂಬತ್ತು ನಾಲ್ಕು ಎಪ್ಪತ್ತಾರು, ಹತ್ತು ಎಂಬತ್ತಾರು, ಎಂಬತ್ತಾರು ಹತ್ತಲೇ ಎಂಟುನೂರ ಅರವತ್ತು ಬರ್ತಾ ಇದೆ. ಕೊಟ್ಟಿರುವ ಚಿತ್ರದಲ್ಲಿ ಓ ಕೇಂದ್ರವಿರುವ ವೃತ್ತಕ್ಕೆ ಪಿ ಎ ಮತ್ತು ಪಿ ಬಿ ಸ್ಪರ್ಶಕಗಳು. ನೋಡಿ, ಬಾಹ್ಯ ಬಿಂದುವಿನಿಂದ ಸ್ಪರ್ಶಕಗಳಾಗಿವೆ. ಹಾಗೆ ಪಿ ಎ ಬರಬರ್ ನಾಲ್ಕು ಅಂತ ಹೇಳ್ತಾ ಇದ್ದಾರೆ. ಸೊ ಇದು ನಾಲ್ಕಂತೆ. ಮತ್ತು ಎ ಪಿ ಒ ನಲವತ್ತು ಡಿಗ್ರಿ, ಹಾಗಾದರೆ ಎ ಒ ಬಿ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಸೊ ಇದು ನಿಮಗೆ ಗೊತ್ತಿರಬೇಕು ವಿದ್ಯಾರ್ಥಿಗಳೇ, ಕೇಂದ್ರದಲ್ಲಿ ಉಂಟಾಗುತ್ತಿರುವ ತ್ರಿಜ್ಯಗಳ ನಡುವಿನ ಕೋನ ಹಾಗೂ ಬಾಹ್ಯ ಬಿಂದುವಿನಲ್ಲಿ ಉಂಟಾಗುತ್ತಿರುವ ಸ್ಪರ್ಶಕಗಳ ನಡುವಿನ ಕೋನಗಳ ಕೋನಗಳು ಪರಿಪೂರಕಗಳಾಗಿರ್ತವೆ, ಅಥವಾ ಎರಡು ಕೂಡಿಸಿದ್ರೆ ನೂರ ಎಂಬತ್ತು ಬರುತ್ತೆ. ಹಾಗಾಗಿ ಇಲ್ಲಿ ಎ ಪಿ ಒ ಮತ್ತು ಬಿ ಪಿ ಒ ಬರೋಬ್ಬರ್ ನಲವತ್ತು ಡಿಗ್ರಿ. ಯಾಕಂದರೆ ಈ ಒ ಪಿ ರೇಖೆ ಏನುಂಟಲ್ಲ, ಇವೆರಡೂ ಕೋನಗಳನ್ನು ಸಮವಾಗಿ ಭಾಗ ಮಾಡ್ತಾ ಇರ್ತದೆ. ಅಂದರೆ ಎ ಪಿ ಬಿ ಕೋನವನ್ನು ಸಮ ಅರ್ಧ ಭಾಗ ಮಾಡ್ತದೆ. ಹಾಗಾಗಿ ನನಗೆ ಎರಡು ಕೂಡಿಸ್ರೆ ನಲವತ್ತು ಡಿಗ್ರಿ ಬಂತು. ಹಾಗಾಗಿ ಕೋನ ಎ ಪಿ ಬಿ ಬರೋಬ್ಬರ್ ಎಂಬತ್ತು ಡಿಗ್ರಿ. ಸೊ ಇಲ್ಲಿ ಕೋನ ಎ ಪಿ ಬಿ ಎಷ್ಟಾಯಿತು ಟೋಟಲ್? ಎಂಬತ್ತು ಡಿಗ್ರಿ. ಸೊ ಕೋ ಎ ಪಿ ಬಿ ಎಂಬತ್ತು ಡಿಗ್ರಿ ಆದ್ದರಿಂದ ನೂರ ಎಂಬತ್ತರಲ್ಲಿ ಎಂಬತ್ತು ಕಳೆದ್ರೆ ನೂರು ಡಿಗ್ರಿ ಬಂತು. ಹಾಗಾಗಿ ಪಿ ಎ ಸಮ ಪಿ ಬಿ, ಸ್ಪರ್ಶಕಗಳ ಉದ್ದ ಸಮ, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳು ಸಮ. ಮುಂದಿನ ಪ್ರಶ್ನೆ, ಅಂಕಗಣಿತದ ಮೂಲ ಪ್ರಮೇಯದ ಪ್ರಕಾರ ನಲವತ್ತು ಬರೋಬ್ಬರ್ ಎಕ್ಸ್ ಘಾತ ವೈ ಝೆಡ್ ಆದರೆ ಎಕ್ಸ್ ವೈ ಮತ್ತು ಝೆಡ್ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಅಂಕದ ಗಣಿ ಗಣಿತದ ಮೂಲ ಪ್ರಮೇಯ ಏನು ಹೇಳ್ತದೆ ಅಂದರೆ, ಯಾವುದೇ ಸಂಯುಕ್ತ ಸಂಖ್ಯೆಯನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು ಅಂತ ಇದೆ. ಹಾಗಾಗಿ ನಾವು ಅಪವರ್ತನ ತೆಗೆಯೋಣ. ಎರಡು ಗುಣಿಸು ಎರಡು ಗುಣಿಸು ಎರಡು ಬರೋಬ್ಬರ ಐದು ಬಂತು. ಸೊ ಇಲ್ಲಿ ಎರಡರ ಘಾತ ಮೂರು, ಐದರ ಘಾತ ಒಂದು. ನೋಡಿ, ಇದರ ಇಲ್ಲಿ ಏನು ಕೊಟ್ಟಿದ್ದಾರಲ್ಲ ಎಕ್ಸ್ ಘಾತ ವೈ ಝೆಡ್, ಅದಕ್ಕೆ ಆಯಾ ಸ್ಥಾನದಲ್ಲಿ ಯಾವ್ಯಾವುದಿದೆ ಅಂತ ಚೆಕ್ ಮಾಡಿದಾಗ ಎಕ್ಸ್ನ ಜಾಗದಲ್ಲಿ ಎರಡು ಬರ್ತಾ ಇದೆ, ವೈ ಜಾಗದಲ್ಲಿ ಮೂರು ಬರ್ತಾ ಇದೆ, ಹಾಗೆ ಝೆಡ್ ಜಾಗದಲ್ಲಿ ಐದಿದೆ. ಹಾಗಾಗಿ ಎಕ್ಸ್ ಬೆಲೆ ಎರಡು, ವೈ ಬೆಲೆ ಮೂರು, ಝೆಡ್ ಬೆಲೆ ಐದು. ಎ ಒಂದು ವೈ, ಬಿ ನಾಲ್ಕು ಮೂರು, ಸಿ ಎಕ್ಸ್ ಆರು, ಡಿ ಮೂರು ಐದು. ಇವು ಒಂದು ಸಮಾಂತರ ಚತುರ್ಭುಜ ಅನುಕ್ರಮ ಶೃಂಗಗಳಾಗಿವೆ. ಹಾಗಾಗಿ ಎಕ್ಸ್ ವೈ ಬೆಲೆ ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ. ನಮಗೆ ಇಲ್ಲಿ ಸಮಾಂತರ ಚತುರ್ಭುಜದ ಗುಣಲಕ್ಷಣಗಳು ಗೊತ್ತಿರಬೇಕು. ಯಾಕೆ? ಯಾಕೆಂದರೆ ಇಲ್ಲಿ ಓ ಬಿಂದು ಇದೆಯಲ್ವಾ, ಸೊ ಇವೆರಡೂ ರೇಖೆಗಳನ್ನು ಗಣನೆಗೆ ತಗೊಂಡಾಗ ನಮಗೆ ಎಕ್ಸ್ ವೈ ಬಿಂದು ಬೇಕಂದರೆ ನಮಗೇನು ಮಾಡಬೇಕು, ಇವೆರಡು ಗೊಡ ಕರ್ಣಗಳ ಬಗ್ಗೆ ಅರಿವಿರಬೇಕು. ಕರ್ಣಗಳು ಏನಾಗ್ತವೆ?
ಎ ಸಿ ಮತ್ತು ಬಿ ಡಿ ಕರ್ಣಗಳ ಮಧ್ಯಬಿಂದುವೂ ಆಗಿದೆ. ಇಲ್ಲಿ ಎ ಸಿ ಮತ್ತು ಬಿ ಡಿ ಕರ್ಣಗಳ ಮಧ್ಯಬಿಂದು. ಹಾಗಾಗಿ ಮಧ್ಯಬಿಂದು ಸೂತ್ರ ಏನಾಗುತ್ತೆ? X one plus X two ಭಾಗಿಸು ಎರಡು, Y one plus Y two ಭಾಗಿಸು ಎರಡು. ಹಾಗಾಗಿ ಇಲ್ಲಿ ಎ ಸಿ ಕರ್ಣವನ್ನು ತಗೊಂಡಾಗ ಎ ಬಿಂದು ಒಂದು ವೈ, ಹಾಗೆ ಸಿ ಬಿಂದು ಎಕ್ ಎಕ್ಸ್ ಆರು, ಬಿ ಬಿಂದು ತಗೊಂಡಾಗ ಮೂರು ಐದು, ಹಾಗೆ ಸಾರಿ ಡಿ ಬಿಂದು ತಗೊಂಡಾಗ ಬಿ ಬಿಂದು ನಾಲ್ಕು ಮೂರು. ಈಗೇನು ಮಾಡ್ತಾಯಿದ್ದೀನಿ, X one plus X two ಭಾಗಿಸು ಎರಡು, ಒಂದು ಪ್ಲಸ್ ಎಕ್ಸ್ ಭಾಗಿಸು ಎರಡು, ವೈ ಪ್ಲಸ್ ಆರು ಭಾಗಿಸು ಎರಡು, ಹಾಗೆ ಮೂರು ಪ್ಲಸ್ ನಾಲ್ಕು ಭಾಗಿಸು ಎರಡು, ಐದು ಪ್ಲಸ್ ಮೂರು ಭಾಗಿಸು ಎರಡು. ನೋಡಿ ಇಲ್ಲಿ ಮೊದಲನೇ ಏನು ಬರೆದಿವಲ್ಲ ಇದು ಈ ಮೊದಲನೇದಕ್ಕೆ ಸಮ ಆಗಿರ್ತದೆ, ಎರಡನೇದು ಎರಡನೇದಕ್ಕೆ ಸಮ ಆಗಿರುತ್ತೆ. ಯಾಕಂದರೆ ಎರಡು ಮಧ್ಯ ಬಿಂದುಗಳು ಸಮ. ಹಾಗಾಗಿ ಇದು ಎಕ್ಸ್ನ ಬೆಲೆ ಈ ಎಕ್ಸ್ನ ಬೆಲೆಗೆ ಸಮ, ವೈನ ಬೆಲೆ ಈ ವೈನ ಬೆಲೆಗೆ ಸಮ. ಹಾಗಾಗಿ ನಾನು ಈಗ ಇದನ್ನು ಇದನ್ನು ಸಮವಾಗಿ ಬರ್ಕೋತಾ ಇದ್ದೀನಿ. ಎರಡು ಎರಡು ಕ್ಯಾನ್ಸಲ್ ಆಗ್ತದೆ, ಒನ್ ಪ್ಲಸ್ ಎಕ್ಸ್ ಬರಬರ್ ಮೂರು ನಾಲ್ಕು. ಇಲ್ಲೂ ಸಹ ಎರಡು ಎರಡು ಕ್ಯಾನ್ಸಲ್ ಆಗುತ್ತೆ, ವೈ ಪ್ಲಸ್ ಆರು ಬರಬರ್ ಐದು ಪ್ಲಸ್ ಮೂರು. ನೋಡಿ ಎಕ್ಸ್ ಬರಬರ್ ಏಳು ಮೈ ನಾಲ್ಕು ಮೂರು ಏಳಾಯಿತು, ಪ್ಲಸ್ ಒನ್ ಈ ಕಡೆ ಬಂದರೆ ಮೈನಸ್, ಹಾಗಾಗಿ ಎಕ್ಸ್ನ ಬೆಲೆ ಆರು ಬರ್ತಾ ಇದೆ. ವೈ ಐದು ಮೂರು ಎಂಟು ಪ್ಲಸ್ ಆರು ಆ ಕಡೆ ಹೋಯಿತು, ಮೈನಸ್ ಆರು ಎಂಟರಲ್ಲಿ ಆರು ಕಳೆದ್ರೆ ಎರಡು ಬರುತ್ತೆ. ಹಾಗಾಗಿ ಎಕ್ಸ್ನ ಬೆಲೆ ಆರು ಮತ್ತು ವೈನ ಬೆಲೆ ಎರಡು.